ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಇಲ್ಲಿ ತನ್ವಿ ಕೋಪ ಮಾಡ್ಕೊಂಡು ಡೈನಿಂಗ್ ಟೇಬಲ್ ಹತ್ರನೇ ಓಡಾಡ್ತಾ ಇರ್ತಾಳೆ. ಆದ್ರೆ ಅವಳನ್ನು ಯಾರನ್ನು ಕೂಡ ಊಟಕ್ಕೆ ಕರೆಯೋದೇ ಇಲ್ಲ. ಅವಾಗ ಅವಳಿಗೆ ತುಂಬಾನೇ ಬೇಜಾರಾಗ್ಬಿಟ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾಳೆ. ಆದ್ರೆ ಭಾಗ್ಯ ಮಾತ್ರ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಆಗ ತನ್ವಿಗಂತೂ ತನ್ನನ್ನು ಯಾರು ಕರಿತಾ ಇಲ್ಲ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾರೆ ನನ್ನನ್ನ ಅಂತ ತುಂಬಾನೇ ಕೋಪ ಬಂದ್ಬಿಟ್ಟು ಸೀದಾ ರೂಮಿಗೆ ಓಡ್ ಬಂದ್ಬಿಡ್ತಾಳೆ. ಇಚ್ಛೆ, ನಾನು ಈ ಮನೇಲಿ ಇದ್ರೂನು ಒಂದೇ, ಇಲ್ಲ ಅಂತಂದ್ರೂ ಒಂದೇ, ಊಟ ಮಾಡಿದ್ರು ಮಾಡಿಲ್ಲ ಅಂತಂದ್ರೂ ಕೂಡ ಯಾರಿಗೂ ಏನನ್ನು ವ್ಯತ್ಯಾಸನೇ ಆಗ್ತಾ ಇಲ್ಲ. ನನ್ನನ್ನು ಯಾರನ್ನು ಕೂಡ ಕೇರೆ ಮಾಡ್ತಾ ಇಲ್ಲ. ಈ ಮನೆಯವರಿಗೆ ನಾನು ಬೇಡವಾಗಿದ್ದೀನಿ ಅಂತ ಇತ್ತ ತನ್ವಿ ತುಂಬಾನೇ ಬೇಜಾರ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಮುಂಚೆ ಅಮ್ಮ ಆದ್ರೂ ಕೂಡ ನನ್ನನ್ನ ಎಷ್ಟೊಂದು ಕೇರ್ ಮಾಡ್ತಾ ಇದ್ಲು. ಒಂದಿನ ಊಟ ಬಿಟ್ಟಿದ್ರೆ ಸಾಕು, ಬಂದ್ಬಿಟ್ಟು ಅವಳನ್ನೇ ಮುದ್ದು ಮಾಡ್ಬಿಟ್ಟು ನನ್ಗೆ ತಿನ್ನಿಸ್ತಾ ಇದ್ಲು. ಇವಾಗ ಅಮ್ಮನು ಕೂಡ ಅಜ್ಜಿ ತರನೇ ಆಟ ಆಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ. ಛೀ, ಇವಾಗ ಅಮ್ಮನಿಗೂ ಕೂಡ ನಾನು ಬೇಡವಾಗ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ತನ್ವಿ ತುಂಬಾನೇ ಬೇಜಾರ ಮಾಡ್ಕೊಂಡು ರೂಮಲ್ಲಿ ಒಬ್ಳೆ ಕೂತ್ಕೊಂಡು ಬೇಜಾರದಿಂದ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಇತ್ತ ಭಾಗ್ಯ ಮಾತ್ರ ಮನೆಯವರೆಲ್ಲ ಊಟ ಎಲ್ಲ ಆದ್ಮೇಲೆ ಟೇಬಲ್ಸ್ ಎಲ್ಲ ತುಂಬಾ ಕ್ಲೀನ್ ಮಾಡ್ಬಿಟ್ಟು ಹಾಗೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ತನ್ವಿಗೆ ಊಟ ತಗೊಂಡು ಹಾಗೆ ರೂಮಿಗೆ ಬರ್ತಾ ಇರ್ಬೇಕಾದ್ರೆ ತನ್ವಿ ಮಾತ್ರ ತುಂಬಾ ಬೇಜಾರ ಮಾಡ್ಕೊಂಡಿರ್ತಾಳೆ. ಆಗ ತಗೋ ಬಂಗಾರಿ, ಊಟ ತಗೋ ಬಂದಿದ್ದೀನಿ, ಊಟ ಮಾಡು ಅಂತ ಇತ್ತ ಭಾಗ್ಯ ಊಟದ ಪ್ಲೇಟ್ ತಗೋ ಬಂದ್ ಕೊಟ್ಟಾಗ, ಬೇಡಮ್ಮ ನನ್ಗೆ ಊಟ ಬೇಡ, ನೀವೆಲ್ಲ ತಿನ್ಕೊಳ್ಳಿ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಯಾಕ್ ಬಂಗಾರಿ ಹಠ ಮಾಡ್ತಿದ್ಯಾ ನೋಡಿ, ಇವಾಗ ನಮ್ದೆಲ್ಲ ಊಟ ಆಯ್ತು, ನೀನು ಊಟ ಬೇಡ ಅಂತ ಹೇಳಿದ್ರು ಕೂಡ ನಿನ್ಗೆ ಇವಾಗ ತುಂಬಾನೇ ಹಸುವಾಗ್ತಾ ಇದೆ ಅಂತ ನನಗ್ ಗೊತ್ತಾಗ್ತಾ ಇದೆ, ಊಟ ಮಾಡು ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ನಾನು ಊಟ ಮಾಡಿದ್ರೆ ಇಷ್ಟಮ್ಮ, ಬಿಟ್ರೆ ಇಷ್ಟು, ನಿಮ್ಗೆಲ್ಲ ನನ್ನಿಂದಾಗಿ ಏನನ್ನು ಆಗ್ಬೇಕಾಗಿಲ್ಲ ನೋಡು. ಮೊದ್ಮೊದ್ಲು ನಾನ್ ಅನ್ಕೊಂಡಿದ್ದೆ ಅಮ್ಮ, ಈ ಮನೆಯವರು ಅಜ್ಜಿ ಅವರಿಗೆಲ್ಲ ಮಾತ್ರ ನಾನ್ ಬೇಡ ಅಂತ ಅನ್ಕೊಂಡಿದ್ದೆ. ಇವಾಗ ನನ್ಗೆ ಅರ್ಥ ಆಗ್ತಾ ಇದೆ ಅಮ್ಮ, ನಿಮ್ಗುನು ಕೂಡ ನಾನು ಊಟ ಮಾಡಿದ್ರೆಷ್ಟು ಬಿಟ್ರೆಷ್ಟು, ಈ ಮನೇಲಿ ಇದ್ರೆಷ್ಟು ಬಿಟ್ರೆಷ್ಟು ಅಮ್ಮ, ನಿಮ್ಗುನು ಕೂಡ ನನ್ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಂತ ನನ್ಗೆ ಇವಾಗ ಗೊತ್ತಾಗ್ತಾ ಇದೆ ಅಂತ ಇತ್ತ ತನ್ವಿ ಹೇಳ್ತಾ ಇರ್ಬೇಕಾದ್ರೆ, ಯಾಕ್ ತನ್ವಿ ಆತರ ಎಲ್ಲ ಮಾತಾಡ್ತಿದ್ಯಾ ನೋಡ್ ಬಂಗಾರಿ, ನಾನ್ ನಿನ್ನ ಅಮ್ಮ ಅಲ್ವಾ, ನಿನ್ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದಂತ ನನಗ್ ಗೊತ್ತು ಬಂಗಾರಿ. ನೋಡಿ ಇವಾಗ ಟ್ರಿಪ್ಪಿಗೆ ಹೋಗೋದು ಬೇಡ ಅಂತ ನಾನಾಗ್ಲಿ ಅಜ್ಜಿ ಆಗ್ಲಿ ಹೇಳಿರೋದು ಯಾಕೆ ಹೇಳು, ನಿನ್ ಒಳ್ಳೇದಕ್ಕೆ ಹೇಳಿರೋದು. ಇವಾಗ ನಿಮ್ಮ ಕಾಲೇಜಿಂದ ಸರ್ ಎಲ್ಲ ಬಂದಿದ್ರೆ ನಮ್ಗೆ ಏನೂ ಕೂಡ ಭಯನೇ ಇರ್ತಾ ಇರ್ಲಿಲ್ಲ. ಆದ್ರೆ ನೀವು ನೀವೇ ಹೋಗ್ತಾ ಇರೋದು, ಅದು ಬೇರೆ ರಾತ್ರಿ ಅಷ್ಟು ದೂರದಲ್ಲಿ, ಏನಾದ್ರೂ ನಾಳೆ ಏನಾದ್ರೂ ಕೂಡ ಹೆಚ್ಚು ಕಮ್ಮಿ ಆದ್ರೆ ನಾವ್ ಯಾರನ್ನು ಕೂಡ ಪ್ರಶ್ನೆ ಮಾಡಕ್ ಆಗಲ್ಲ ಅಲ್ವಾ? ಹಾಗಾಗಿ ನಾವು ಬೇಡ ಅಂತ ಹೇಳಿರೋದು. ನೀವು ಚಿಕ್ಕವ್ರಲ್ವಾ, ಇವಾಗ ಮುಂದೊಂದ್ ದಿನ ನೀವು ದೊಡ್ಡವರಾದ್ಮೇಲೆ ಇದನ್ನೆಲ್ಲ ನೀವು ನೀವೇನೆ ಅರ್ಥ ಮಾಡ್ಕೊಂತೀರಾ, ನೀವು ಆಮೇಲೆ ಹೋಗ್ಬೋದು ಟ್ರಿಪ್ಗಲ್ಲ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಏನಮ್ಮ ನೀನು ಯಾವಾಗ್ಲೂ ಚಿಕ್ಕವರು ಚಿಕ್ಕವರು ಅಂತ ಹೇಳ್ತಿರ್ತೀಯಲ್ಲ, ಇವಾಗ ನಾನೇನು ಪ್ರೈಮರಿಗೆ ಹೋಗು ಮಗು ಅಂತ ಅನ್ಕೊಂಡಿದ್ಯಾ ಅಮ್ಮ? ಇವಾಗ ನನ್ಗೂನು ಕೂಡ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ಗೊತ್ತಾಗುತ್ತಮ್ಮ. ಇವಾಗ ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಅದು ಅಲ್ಲದೆ ನಮ್ಮ ಮನೇಲಿ ಮಾತ್ರ ಬೇಡ ಅಂತ ಹೇಳಿರೋದಮ್ಮ, ನನ್ನ ಫ್ರೆಂಡ್ಸ್ ಎಲ್ರು ಮನೇಲೂ ಕೂಡ ಅವರೆಲ್ಲ ಪರ್ಮಿಷನ್ ಕೊಟ್ಟಾಗಿದೆ ಅಮ್ಮ. ಯಾವಾಗ್ಲೂ ನೀವು ಇದೇ ತರನೇ ಮಾಡ್ತೀರಾ, ಇವತ್ತೂ ಕೂಡ ನನ್ನನ್ನ ಖುಷಿಯಾಗಿರೋದನ್ನ ನೀವು ಒಪ್ಪೋದೇ ಇಲ್ಲ. ಮುಂಚೆ ಅಜ್ಜಿ ಮಾತ್ರ ಒಪ್ಪಲ್ಲ ಅಂತ ಅನ್ಕೊಂಡಿದ್ಯಮ್ಮ, ಆದ್ರೆ ಇವಾಗ ಅನ್ಸುತ್ತೆ ನನ್ಗೆ ನಾನ್ ಖುಷಿಯಾಗಿರೋದನ್ನ ನೀನು ಕೂಡ ಒಪ್ಪಲ್ಲ ಅಂತ ಅನ್ಸುತ್ತೆ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಯಾಕೆ ಬಂಗಾರಿ ಆತರ ಎಲ್ಲ ಮಾಡ್ತೀಯ, ನೀನ್ ಖುಷಿಯಾಗಿರ್ಬೇಕು ಅಂತಾನೆ ತಾನೇ ನಾನು ಇಷ್ಟೊಂದು ಕಷ್ಟ ಪಡ್ತಿರೋದು ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅದೆಲ್ಲ ಸುಳ್ಳು ಅಮ್ಮ, ನಾನ್ ಇಷ್ಟು ದಿನ ಅದನ್ನೇ ನಿಜ ಅಂತ ಅನ್ಕೊಂಡಿದ್ದೆ, ಇವಾಗ ನೀವು ಮಾತಾಡೋದೆಲ್ಲ ನೋಡಿದ್ರೆ ನನ್ಗೆ ಅದೆಲ್ಲ ಸುಳ್ಳು ಅಂತ ಅನ್ಸುತ್ತೆ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ನೋಡ್ತಾನೆ ಇವಾಗ ಹೆಚ್ಚಿಗೆ ಮಾತ್ ಬೇಡ, ನಾನ್ ಆಲ್ರೆಡಿ ಇವಾಗ ಡಿಸೈಡ್ ಮಾಡ್ಬಿಟ್ಟಾಗಿದೆ, ನೀನ್ ಅಲ್ಲಿಗೆಲ್ಲ ಹೋಗೋದು ಬೇಡ ಅಂತ. ಸುಮ್ನೆ ಈಗ ಟೈಮ್ ಆಗಿದೆ, ಊಟ ಮಾಡ್ಬಿಟ್ಟು ಮಲ್ಕೋ, ಇದ್ರ ಬಗ್ಗೆ ಇನ್ನ ಹೆಚ್ಚಿಗೆ ಮಾತು ಬೇಡ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲೇ ಊಟ ಪ್ಲೇಟ್ ಅನ್ನು ಇಟ್ಬಿಟ್ಟು ಸೀದಾ ಅಲ್ಲಿಂದ ರೂಮಿಂದ ಹೊರಗಡೆ ಹೋಗ್ಬಿಡ್ತಾಳೆ. ಇತ್ತ ತನ್ವಿ ಮಾತ್ರ ತುಂಬಾನೇ ಬೇಜಾರಾಗ್ಬಿಟ್ಟು, ಛೇ ಅಮ್ಮ ಇನ್ನಾದ್ರೂ ಕೂಡ ನಾನು ಒಪ್ಕೊಂತಾರೆ ಅಂತ ಹೇಳ್ಬಿಟ್ರೆ ಅಮ್ಮ ಇನ್ನೂ ಕೂಡ ಒಪ್ಪಿಲ್ಲ, ನಾನ್ ಏನಾದ್ರೂ ಮಾಡ್ಬಿಟ್ಟು ನಾನು ಅವ್ರ ಜೊತೆಗೆಲ್ಲ ಟ್ರಿಪ್ಗೆ ಹೋಗ್ಲೇಬೇಕು ಅಂತ ಇತ್ತ ಆ ಫಾರ್ಮ್ ನೋಡ್ಕೊಂಡು ತನ್ವಿ ಮಾತ್ರ ಮಾತಾಡ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಮಾರನೇ ದಿನ ಬೆಳಿಗ್ಗೆ ಭಾಗ್ಯ ರೆಡಿ ಆಗ್ಬಿಟ್ಟು ಹೊರಗಡೆ ಹೋಗೋಕೆ ರೆಡಿ ಆಗ್ತಿರ್ತಾಳೆ. ಆಗ ಪೂಜಾ ಮತ್ತೆ ಸುಂದರನು ಕೂಡ ರೆಡಿ ಆಗಿರ್ತಾರೆ. ಇತ್ತ ಭಾಗ್ಯ ಅವ್ರ ಕೈಗೆಲ್ಲ ಪಾಂಪ್ಲೆಟ್ ಕೊಟ್ಬಿಟ್ಟು ಅವರಿಗೆಲ್ಲ ಸ್ವಲ್ಪ ಎಲ್ಲೆಲ್ಲ ಹೋಗ್ಬಿಟ್ಟು ಕೊಡ್ಬೇಕು ಅಂತ ಎಲ್ಲ ಐಡಿಯಾಸ್ ಎಲ್ಲ ಕೊಡ್ತಿದ್ದಾಳೆ. ಆಗ ಅಲ್ಲಿಗೆ ಧರ್ಮ ಮತ್ತೆ ಕುಸುಮ ಬಂದ್ಕೊಂಡ್ಬಿಟ್ಟು, ಏನು ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲಿಗೋ ಹೊರಟಾಗಿದೆ ಭಾಗ್ಯ, ಇವಾಗ ನೀನ್ ಕೆಲ್ಸಕ್ ಬೇರೆ ಹೋಗ್ತಾ ಇಲ್ವಲ್ಲಮ್ಮ, ಇನ್ನೆಲ್ಗಮ್ಮ ರೆಡಿ ಆಗ್ಬಿಟ್ಟು ಹೊರಟಿದ್ಯಾ ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ, ಅತ್ತೆ ಅದು ಹೇಗಿದ್ರು ನಿನ್ನೆನೆ ನಾನು ಪೂಜೆ ಜೊತೆ ಸೇರ್ಬಿಟ್ಟು ಆ ಪಾಂಪ್ಲೆಟ್ಸ್ ಎಲ್ಲ ರೆಡಿ ಮಾಡ್ಬಿಟ್ಟಿದ್ದೀನಲ್ಲ ಅತ್ತೆ, ಇವತ್ತು ಬೆಳಿಗ್ಗೆನೆ ಹೋಗ್ಬಿಟ್ಟು ಎಲ್ಲ ಕಡೆನೆ ಅದನ್ನ ಹಂಚ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದೀನಿ ಅತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಓ ಹೌದಾ ಮಗಳೇ, ಒಳ್ಳೇದಾಗ್ಲಿ, ಯಾವ ಕಡೆ ಎಲ್ಲ ಹೋಗ್ಬೇಕು ಅಂತ ಅನ್ಕೊಂಡಿದೀರಾ ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ, ಎಲ್ಲ ಕಡೆನೂ ಯಾವ್ಯಾವ ಕಡೆ ಜನ ಇರ್ತಾರೆ, ಇವಾಗ ಫಸ್ಟ್ ಇವತ್ತು ಬೆಳಿಗ್ಗೆನೆ ಅಲ್ವಾ ಅತ್ತೆ, ಪಾರ್ಕ್ ಅಲ್ಲೆಲ್ಲ ತುಂಬಾನೇ ಜನ ಇರ್ತಾರೆ, ಹಾಗಾಗಿ ಆ ಕಡೆನೇ ಎಲ್ಲ ಸ್ವಲ್ಪ ಬೇಗ ಬೇಗನೆ ಕೊಟ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದೀನಿ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅವಾಗ ಧರ್ಮ, ಭಾಗ್ಯ ನಾನು ಬರ್ತೀನಮ್ಮ, ಹೇಗಿದ್ರು ಕೂಡ ನನ್ಗುನು ವಾಕ್ ಮಾಡ್ದಾಗ ಆಗುತ್ತೆ ಅಂತ ಇತ್ತ ಧರ್ಮ ಕೇಳ್ತಿರ್ಬೇಕಾದ್ರೆ, ಬೇಡ ಮಾವ, ನೀವು ನಾವು ತುಂಬಾ ಕಡೆನೆ ಕವರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ನಿಮ್ಗೆ ಆಯಾಸ ಆಗ್ಬಿಡುತ್ತೆ ಮಾವ, ಮುಂಚೆನೆ ನಿಮ್ಗೆ ಹುಷಾರ್ ಬೇರೆ ಇಲ್ಲ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ಕಣಮ್ಮ ನಾನು ಬರ್ತೀನಿ ಅಂತ ಇತ್ತ ಧರ್ಮ ಹೇಳ್ತಿರ್ತಾರೆ. ಬೇಡ ಬೇಡ ಮಾವ, ನೀವು ವಾಕ್ ಮಾತ್ರ ಮಾಡ್ಕೊಂಡು ಮನೆಗೆ ಬಂದು ಆರಾಮಾಗಿ ರೆಸ್ಟ್ ಮಾಡಿ, ನಾವು ಹೋಗ್ ಬರ್ತೀವಿ ಅಂತ ಹೇಳ್ಬಿಟ್ಟು ಪೂಜಾ, ಸುನಂದ ಮತ್ತೆ ಭಾಗ್ಯ ಅಲ್ಲಿಂದ ಹೊರಟ್ ಬಿಡ್ತಾರೆ. ಇತ್ತ ಭಾಗ್ಯ ಪಾರ್ಕ್ಗೆಲ್ಲ ಬಂದ್ಬಿಟ್ಟು ಅಲ್ಲಿ ಬಂದಿರೋ ಜನರ ಹತ್ರ ನಮಸ್ಕಾರ ಸರ್, ನಮಸ್ಕಾರ ಮೇಡಮ್, ಇದನ್ನ ತಗೊಳ್ಳಿ ಅಂತ ಇತ್ತ ಭಾಗ್ಯ ಅವ್ರ ಕೈಗೆಲ್ಲ ಪಾಂಪ್ಲೆಟ್ ಕೊಡ್ತಿರ್ಬೇಕಾದ್ರೆ, ಏನಮ್ಮ ಇದು ಅಂತ ಅವ್ರು ಕೇಳ್ತಾ ಇರ್ತಾರೆ. ಸರ್ ಇದು ಕೈತುತ್ತು ಅಂತ ಹೊಸದಾಗಿ ಊಟದ ಡಬ್ಬಿ ವ್ಯಾಪಾರ ಶುರು ಮಾಡಿದೀನಿ ಸರ್, ಮನೇಲಿ ಎಲ್ಲ ಅಡ್ಗೆನು ನೀಟಾಗಿ ತಯಾರು ಮಾಡ್ತೀನಿ, ತುಂಬಾ ಆರೋಗ್ಯಕರವಾಗಿರುತ್ತೆ, ಹಾಗೆ ತುಂಬಾ ರುಚಿಯಾಗಿರುತ್ತೆ ಸರ್, ನಿಮ್ಗೆ ಏನಾದ್ರೂ ಊಟದ ಅವಶ್ಯಕತೆ ಯಾವಾಗ್ಲಾದ್ರೂ ಇದ್ದಾವಾಗ ದಯವಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ನ ಕೊಡ್ಬೋದು ಸರ್ ಅಂತ ಹೇಳ್ಬಿಟ್ಟು ಭಾಗ್ಯ ಅವರಿಗೆಲ್ಲ ನೀಟಾಗಿ ಪಾಂಪ್ಲೆಟ್ ಅನ್ನ ಕೊಟ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಹಾಗೆ ತುಂಬಾ ಜನರಿಗೆ ಪಾರ್ಕ್ ಅಲ್ಲಿ ಇರೋರಿಗೆಲ್ರಿಗೂ ಕೂಡ ಕೊಡ್ತಾ ಇರ್ತಾಳೆ. ಇತ್ತ ಇನ್ನ ಒಂದ್ ಕಡೆ ಪೂಜೆನೂ ಕೂಡ ಆ ಪಾಂಪ್ಲೆಟ್ ಅನ್ನೆಲ್ಲ ಕೊಟ್ಬಿಟ್ಟು, ನೋಡಿ ಸರ್ ಇದು ನಮ್ಮ ಅಕ್ಕ ಹೊಸದಾಗಿ ಶುರು ಮಾಡಿರೋದು ಕೈತುತ್ತು ಅಂತ, ನೋಡಿ ಸರ್ ನಿಮ್ಗೆ ಯಾವತ್ತಾದ್ರೂ ಕೂಡ ಯಾವ ಟೈಮ್ ಇದ್ರೂನು ಕೂಡ ಯಾವ ಟೈಮಲ್ಲಿ ನಿಮ್ಗೆ ಊಟದ ಅವಶ್ಯಕತೆ ಇರುವಾಗ ಇದೇ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ಬಿಟ್ಟು ಇತ್ತ ಇನ್ನ ಒಂದ್ ಕಡೆ ಪೂಜೆನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನ ಒಂದ್ ಕಡೆ ಸುಂದರಿನೂ ಕೂಡ ಈ ಪಾಂಪ್ಲೆಟ್ ಅನ್ನೆಲ್ಲ ಕೊಟ್ಬಿಟ್ಟು ಜನರಿಗೆಲ್ಲ ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾಳೆ.
ಈ ಕಡೆ ತನ್ವಿ ಮಾತ್ರ ಏನಾದ್ರಾಗ್ಲಿ ನಾನ್ ಮಾತ್ರ ಈ ಟ್ರಿಪ್ಪಿಗೆ ಹೋಗ್ಲೇಬೇಕು, ಹೇಗಿದ್ರು ಅಮ್ಮ ಹೆಲ್ಪ್ ಮಾಡಿಲ್ಲ ಅಂತಂದ್ರೆ ಏನಾಯ್ತು, ಯಾವಾಗ್ಲೂ ಕೂಡ ನನ್ನನ್ನ ಹೆಲ್ಪ್ ಮಾಡಕ್ಕೆ, ನನಗೆ ಹೆಲ್ಪ್ ಮಾಡಕ್ಕೆ, ನನ್ನನ್ನ ಇಷ್ಟಪಡಕ್ಕೆ ನನ್ ಪಪ್ಪ ಇದ್ದೇ ಇದಾರಲ್ಲ, ಪಪ್ಪನಿಗೆ ಕಾಲ್ ಮಾಡಿ ಕೇಳ್ತೀನಿ ನಾನು, ಅವ್ರು ಹೇಗಿದ್ರು ಕೂಡ ಆಗಲ್ಲ ಅಂತ ಹೇಳೋದೇ ಇಲ್ಲ ಅಂತ ಹೇಳ್ಬಿಟ್ಟು ಈತ ಕಾಲೇಜಿಗೆ ಹೋಗ್ತಾ ತನ್ವಿನೇ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಮಾತ್ರ ತುಂಬಾನೇ ಖುಷಿಯಾಗಿರ್ತಾರೆ. ನೋಡ್ದ್ಯಾ ತಾಂಡವ್, ನಾವು ಇಷ್ಟು ದಿನ ಏನೇನು ಪ್ಲಾನ್ ಮಾಡಿದ್ರು ಕೂಡ ಅವಳನ್ ಮಾತ್ರ ನಮ್ಗೆ ಬೀದಿಗೆ ತರಕ್ ಆಗ್ಲೇ ಇಲ್ಲ. ಇವತ್ ನೋಡ್ದ್ಯಾ ಅವಳು ಅದೇನೋ ಜೋಕರ್ ವೇಷ ಹಾಕೊಂಡು ಈ ತರ ತಕತೈ ಅಂತ ಕುಣದ್ ಬಿಟ್ಟು ಆ ಮನೆಯವ್ರನ್ನೆಲ್ಲ ಸಾಕ್ತೀನಿ, EMI ಕಟ್ತೀನಿ ಅಂತ ಏನೋ ದೊಡ್ಡದಾಗಿ ಚಾಲೆಂಜ್ ಮಾಡ್ತಾ ಇದ್ಲು. ಇವಾಗ ಇರೋ ಆ ಜೋಕರ್ ಕೆಲ್ಸನೂ ಕೂಡ ಹೋಗ್ಬಿಟ್ಟಿದೆ. ಅವಳತ್ರ ನೀನೇ ನೋಡ್ದಿಯಲ್ಲ ಅವಳತ್ರ ಎಷ್ಟು ಕಾಸಿದೆ ಅಂತ. ಆ ಕಾಸಲ್ಲಿ ಅವಳು ಮನೆ ಮೇಂಟೈನ್ ಮಾಡೋದು, EMI ಕಟ್ಟಕ್ ಆಗುತ್ತಾ? No chance. ಅವಳು ಈ ಸರಿ ಅಂತೂ EMI ಕಟ್ಟಕ್ ಆಗದೆ ಅವಳ ಮನೆಯಿಂದ ಬೀದಿಗ್ ಬರೋದಂತೂ ಪಕ್ಕದಂಡು, ಇದನ್ ಮಾತ್ರ ಯಾರನ್ನ ತಪ್ಸಕ್ಕೆ ಆಗಲ್ಲ ಅಂತ ಇತ್ತ ಶ್ರೇಷ್ಠ ಹೇಳ್ಕೊಂಡು ಜೋರಾಗಿ ನಗ್ತಾ ಇರ್ಬೇಕಾದ್ರೆ, ಹೌದು ಹನಿ, ಇವತ್ತಂತೂ ನನ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ, ನಾವೇನು ಎಫರ್ಟ್ ಹಾಕ್ದೇನೆ ಆ ಎಮ್ಮೆ ಭಾಗ್ಯನ್ ಕೆಲ್ಸ ಅವಳಾಗಿ ಅವಳನ್ನೇ ತೆಗ್ದು ಬಿಟ್ಕೊಂಡಿದ್ದಾಳೆ ನೋಡು. ಇವತ್ತು ಏನಾದ್ರಾಗ್ಲಿ ನಂಗಂತೂ ತುಂಬಾನೇ ಖುಷಿ ಆಗ್ತಿದೆ. ಅವಳು ಸದ್ಯದಲ್ಲೇನೆ ಇವಾಗ ಆವತ್ತೇನೋ EMI ಕಟ್ಟಿ ದೊಡ್ಡದಾಗಿ ನನ್ ಮುಂದೆನೆ ಪೋಸ್ ಕೊಡ್ತಿದ್ಲಲ್ಲ, ಈ ಸರಿ ಹೆಂಗ್ ಕಟ್ತಾಳಂತ ನಾನು ನೋಡ್ತೀನಿ. ಅವಳ ಹತ್ರ ಎಲ್ಲಿ ಕಟ್ಟಕ್ಕಾಗುತ್ತೆ? ಆ ಎಮ್ಮೆ ಜೊತೆ ಅವಳನ್ನ ನಂಬ್ಕೊಂಡಿರೋ ಆ ಮನೆಯವರೆಲ್ಲರೂ ಕೂಡ ಬೀದಿಗೆ ಬಂದ್ ನಿಂತ್ಕೊಂತಾರೆ ನೋಡು. ಹೇಗಾದ್ರಾಗ್ಲಿ ಅಮ್ಮ ಅಪ್ಪನ ನಾನು ನನ್ ಜೊತೆ ಕರ್ಕೊಂಡ್ ಬರ್ತೀನಿ. ಆ ಭಾಗ್ಯ ಇದಲ್ಲ, ಆ ಎಮ್ಮೆ ಭಾಗ್ಯ ಬೀದಿ ಬೀದಿ ಅಲಿಬೇಕು, ಅದನ್ನ ನೋಡಿ ನಾನು ಖುಷಿ ಪಡ್ಬೇಕು ಅಂತ ಹೇಳ್ಕೊಂಡು ಇತ್ತ ತಾಂಡವು ಜೋರಾಗಿ ನಗ್ತಾ ಇರ್ಬೇಕಾದ್ರೆ ಇತ್ತ ಆವಾಗ ತನ್ವಿದು ಫೋನ್ ಬಂದ್ಬಿಡುತ್ತೆ. ತನ್ವಿದು ಫೋನ್ ಬರ್ತಾ ಇರ್ಬೇಕಾದ್ರೆ ಇತ್ತ ತಾಂಡವ್ ಒಂದ್ಸರಿ ಆಶ್ಚರ್ಯ ಆಗ್ಬಿಟ್ಟು ಇವಳು ಯಾಕೆ ಈ ಟೈಮಲ್ಲಿ ಫೋನ್ ಮಾಡ್ತಿದ್ದಾಳೆ ಅಂತ ಹೇಳ್ಕೊಂಡು ಫೋನ್ ಅನ್ನ ರಿಸೀವ್ ಮಾಡ್ಬಿಟ್ಟು, ಹಾ ತನ್ವಿ ಹೇಗಿದ್ಯಾ ತನ್ವಿ, ಆರಾಮಾಗಿದ್ಯಾ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಹಾ ಪಪ್ಪ ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ ಪಪ್ಪ, ನೀವ್ ಹೇಗಿದ್ದೀರಾ ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಹ್ಞೂ ಮಗಳೇ ನಾನು ತುಂಬಾನೇ ಚೆನ್ನಾಗಿದ್ದೀನಿ, ಎಲ್ಲಿಗೋ ಏನ್ ಮಾಡ್ತಾ ಇದೀಯಾ, ಕಾಲೇಜಿಗೆ ಹೋಗಿಲ್ವಾ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಹ್ಞೂ ಪಪ್ಪ ನಾನ್ ಕಾಲೇಜಲ್ಲೇ ಇದ್ದೀನಿ ಅಂತ ಇತ್ತ ತನ್ವಿ ಹೇಳ್ತಾಳೆ. ಹೋ ಹೌದಾ, ಮತ್ತೆ ಇವಾಗ ಏನು ಕಾಲ್ ಮಾಡಿರೋದು ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಪಪ್ಪ ಅದು ಅದು ನಂಗೊಂದ್ ಹೆಲ್ಪ್ ಆಗ್ಬೇಕಿತ್ತು ಪಪ್ಪ ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಮಗಳೇ ನೋಡು ನಾನ್ ನಿನ್ ಪಪ್ಪ ಅಲ್ವಾ, ನನ್ನ ಹತ್ರ ಕೇಳಕ್ಕೆ ನಿನ್ಗೆ ಯಾಕೆ ಅಷ್ಟೊಂದು ಮುಜುಗರ, ನೋಡು ಅದೇನ್ ಬೇಕು ಅಂತ ಹೇಳು, ಈ ಪಪ್ಪ ಯಾವಾಗ್ಲೂ ನಾನ್ ನಿನ್ಗೆ ಹೇಳಿಲ್ವಾ ನಿನ್ಗೆ ಏನೇ ಹೆಲ್ಪ್ ಬೇಕಾದ್ರೂ ನಾನ್ ಮಾಡ್ತೀನಂತ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, thank you so much ಪಪ್ಪ, ನನಗ್ ಗೊತ್ತು ನೀವು ನಾನು ಏನ್ ಕೇಳಿದ್ರು ಆಗಲ್ಲ ಅಂತ ಹೇಳ್ತೀರಾ, ಹೇಳಲ್ಲ ಅಂತ ನನಗ್ ಗೊತ್ತು ಪಪ್ಪ, ಅದಕ್ಕೋಸ್ಕರನೇ ನಾನ್ ಕಾಲ್ ಮಾಡಿರೋದು. ಅದೇನು ಅಂದ್ರೆ ಪಪ್ಪ, ನಾವು ನನ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಟ್ರಿಪ್ಗೆ ಒಂದಿನ ಪ್ಲಾನ್ ಮಾಡಿದ್ವಿ, ಮನೇಲಿ ಕೇಳಿದ್ವಿ ಪಪ್ಪ, ಯಾರನ್ನು ಕೂಡ ಮನೇಲಿ ಅದಕ್ಕೆ ಸಿಗ್ನೇಚರ್ ಹಾಕೋಕೆ ಒಪ್ಕೊಂಡೇ ಇಲ್ಲ ಪಪ್ಪ ಕನ್ಸರ್ನ್ ಪೇಪರ್ಗೆ. ಸೊ ಪಪ್ಪ ನನ್ಗೆ ಒಂದು ಸಿಗ್ನೇಚರ್ ಬೇಕಿತ್ತು ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಅಷ್ಟೇ ತಾನೇ ಮಗಳೇ, ನೋಡಿ ಇವಾಗ ಆ ಫಾರ್ಮ್ಗೆ ಸಿಗ್ನೇಚರ್ ಹಾಕೋದು ಅಲ್ಲದೆ ನಿನ್ಗೆ ಪಾಕೆಟ್ ಮನಿನೂ ಕೂಡ ಕೊಡ್ತೀನಿ ನಾನು, ನಿನ್ ಫ್ರೆಂಡ್ಸ್ ಜೊತೆಗೆ ನೀನ್ ಆರಾಮಾಗಿ ಎಂಜಾಯ್ ಮಾಡ್ಕೊಂಡ್ ಬಾ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ವಾವ್ ರಿಯಲಿ ಪಪ್ಪ, Thank you so much ಪಾಪ ಅಂತ ಹೇಳ್ಬಿಟ್ಟು ತನ್ವಿ ಹೇಳ್ತಾ ಇರ್ತಾಳೆ. ಅದ್ ಸರಿ ಮಗಳೇ, ಇವಾಗ ಅದೇ ನಿಮ್ಮಮ್ಮ ಭಾಗ್ಯ ಅವಳು ಬೇರೆ ಕೆಲ್ಸ ಹೋಗಿದೆ ಅಂತೆ. ಆ ಕೆಲ್ಸ ಹೋಗಿರ್ಬೇಕಾದ್ರೆ ಅವಳು ಇವಾಗ ನಿನ್ನ ಟ್ರಿಪ್ಪಿಗೆ ಕಳ್ಸಲ್ಲ ಅಂತ ಹೇಳಿರೋದು ಮೋಸ್ಟ್ಲಿ ಅದಕ್ಕೆ ಅಂತ ಅನ್ಸುತ್ತೆ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಹ್ಞೂ ಪಾಪ, ಮನೆಯಲ್ಲೆಲ್ಲ ಅದೇ ಮಾತಾಡ್ತಾ ಇದ್ರು ಪಾಪ, ಅಮ್ಮಂದ್ ಇವಾಗ ಆ ಕೆಲ್ಸನೂ ಬೇರೆ ಹೋಗಿದೆ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ಪಾಪ ನಿಮ್ಮ ಅಮ್ಮನಿಗೆ ಇವಾಗ ಏನೂ ಕೆಲ್ಸ ಇಲ್ಲದೆ ಮನೆಯಲ್ಲಿ ಖಾಲಿ ಕೂತ್ಕೊಂಡಿರ್ಬೇಕಲ್ವಾ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ಪಾಪ, ಅದ್ ಹೇಗಾಗುತ್ತೆ, ನಮ್ಮಮ್ಮ ಆಲ್ರೆಡಿ ಇವಾಗ ಮನೆಯಿಂದನೇ ಹೊಸದಾಗಿ ವ್ಯಾಪಾರ ಶುರು ಮಾಡ್ಕೊಂಡಿದ್ದಾಳೆ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ ತಾಂಡವ್ಗಂತೂ ಒಂದ್ಸರಿ ಶಾಕ್ ಆಗ್ಬಿಟ್ಟು, ವ್ಯಾಪಾರನ ಅದೇನು ಅಂತ ಇತ್ತ ಕೇಳ್ತಾ ಇರ್ಬೇಕಾದ್ರೆ, ಅದೇನು ಪಾಪ ಕೈ ತುತ್ತು ಅಂತ ಹೇಳ್ಬಿಟ್ಟು ಮನೆಯಿಂದಾನೇ ಊಟನ ಪ್ಯಾಕ್ ಮಾಡಿ ಕಳ್ಸೋದಂತೆ ಪಾಪ ಅಂತ ಇತ್ತ ತಾನ್ವಿ ಹೇಳ್ತಾಳೆ. ಏನು ಅದ ಅಂತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಹ್ಞೂ ಪಾಪ, ಅದೇ ಫುಡ್ ಅನ್ನ ಪ್ಯಾಕ್ ಮಾಡಿ ಕೊಡ್ತಾರಲ್ಲ ಆ ಕೆಲ್ಸ ಅಂತ ಇತ್ತ ತನ್ವಿ ತಾಂಡವ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾಳೆ. ಸರಿ ಆಯ್ತು ಮಗಳೇ ಅಂತ ಹೇಳ್ಬಿಟ್ಟು ಇತ್ತ ತಾಂಡವ್ ಕಾಲನ್ನ ಕಟ್ ಮಾಡ್ತಾ ಇರ್ತಾನೆ. ಆಗ ಶ್ರೇಷ್ಠ ಏನಾಯ್ತು, ಏನು ಫುಡ್ ಪ್ಯಾಕ್ ಮಾಡೋದು ಏನು ಅದು ಇದು ಅಂತ ಮಾತಾಡ್ತಿದ್ಯಲ್ಲ, ಏನಾಯ್ತು ಅಂತ ಇತ್ತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಆ ಎಮ್ಮೆ ಭಾಗ್ಯ ಇದ್ದಾಳಲ್ಲ, ಫುಡ್ ಡೆಲಿವರಿ ಕೆಲ್ಸನ ಶುರು ಮಾಡ್ಕೊಂಡ್ ಬಿಟ್ಟಿದ್ದಾಳಂತೆ. ಅವಳಿಗೆ ಹೋಗಿ ಹೋಗಿ ಇವಾಗ ಒಗ್ಗರಣೆ ಹಾಕೋ ಎಲ್ಲೂ ಕೆಲಸ ಸಿಗಲ್ಲ ಅಂತ ಗೊತ್ತಾಯ್ತು. ಇವಾಗ ಮನೆಯಿಂದನೇ ಒಗ್ಗರಣೆ ಹಾಕ್ಬಿಟ್ಟು ಅದನ್ನ ಪ್ಯಾಕ್ ಮಾಡಿ ಜನರಿಗೆ ಅದನ್ನ ಕೊಡಕ್ ಹೊರಟಿದ್ದಾಳೆ. ಇವಳೇನು ದೊಡ್ಡದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ತಕ್ಷಣನೇ ಇವಳ ಮನೆ ಮುಂದೆ ಬಂದ್ಕೊಂಡು ನಮ್ ಕೊಡಿ ಮೇಡಮ್, ನಮ್ ಕೊಡಿ ಅಂತ ಎಲ್ಲ ಕ್ಯೂ ಆಗಿ ನಿಂತ್ಕೊಂಡಿರ್ತಾರಂತ ಅನ್ಕೊಂಡಿದ್ದಾಳೆ. ಮೋಸ್ಟ್ಲಿ ಆ ಓನರ್ ಕೊಟ್ಟಿದ್ದಾಳಲ್ಲ ಆ ಕಾಸನ್ನು ಪೂರ ಎಲ್ಲ ಕಳ್ಕೊಂಡು ಅವಳಾಗೇನೆ ಬೀದಿ ಬರ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಇದನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ ಅಂತ ಹೇಳ್ಕೊಂಡು ತಾನು ಮತ್ತೆ ಶ್ರೇಷ್ಠ ಜೋರಾಗಿ ನಗ್ತಾ ಇರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.